ಎಲ್ಲರಿಗೂ ನಮಸ್ಕಾರ. Navachethana education channelಗೆ ಎಲ್ಲರಿಗೂ ಸ್ವಾಗತ. ನಾವು 2019ರ NonHK ವಿಭಾಗದ ಸಮಾಜ ವಿಜ್ಞಾನ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡ್ತಾ ಇದ್ವಿ. ಅದರಲ್ಲಿ ಬಹು ಆಯ್ಕೆಯ ಪ್ರಶ್ನೋತ್ತರಗಳು 10 ಪ್ರಶ್ನೋತ್ತರಗಳನ್ನು ಮುಗಿಸಿದ್ದೀನಿ. ಈಗ ಅದರ ಮುಂದುವರಿದ ಭಾಗವನ್ನು ನೋಡ್ತಾ ಹೋಗೋಣ. 11ನೇ ಪ್ರಶ್ನೆಯಿಂದ ಇವತ್ತಿನ ಸೆಷನ್ ಆರಂಭ ಆಗಬೇಕು. ಸೊ ಈಗ 11ನೇ ಪ್ರಶ್ನೆ ಏನಿದೆ ಅಂತ ನೋಡೋಣ. 11ನೇ ಪ್ರಶ್ನೆ, ಹೇಳಿಕೆ ಎ, ವೆಲ್ಲೆಸ್ಲಿಯ ತನ್ನ ಹುದ್ದೆಗೆ ರಾಜೀನಾಮೆ ನೀಡಿ ಇಂಗ್ಲೆಂಡಿಗೆ ಮರಳಿದನು. ಓಕೆ, ಇನ್ನು ಪ್ರತಿಪಾದನೆ ಆರ್ ಏನಿದೆ, ವೆಲ್ಲೆಸ್ಲಿಯ ಯುದ್ಧಪ್ರಿಯ ನೀತಿಯಿಂದ ಕಂಪನಿಗೆ ಸಾಲದ ಹೊರೆ ಹೆಚ್ಚಿತು ಅನ್ನುವಂಥದ್ದು. ಇದು ಎರಡು ಹೇಳಿಕೆಗಳು, ಅಂದರೆ ಈ ಹೇಳಿಕೆಗೆ ಪ್ರತಿಪಾದನೆ ಆರ್ ಸರಿಯಾಗಿದೆಯಾ ಅಥವಾ ತಪ್ಪಾಗಿದೆಯಾ ಅನ್ನೋದನ್ನು ನಾವು ನೋಡಬೇಕಾಗತ್ತೆ. ನಾನಿಲ್ಲಿ ನೇರವಾಗಿ ಉತ್ತರವನ್ನೇ ಹೇಳ್ತೀನಿ. ಆಪ್ಷನ್ ಎ ಇಲ್ಲಿ ಸರಿಯಾದಂತಹ ಉತ್ತರ ಆಗುತ್ತೆ. ಓಕೆ, ಆಪ್ಷನ್ ಎ ಏನಿದೆ ಇಲ್ಲಿ, ಎ ಮತ್ತು ಆರ್ಗಳೆರಡೂ ಸರಿ, ಆರ್ ಎಗೆ ಸರಿಯಾದ ವಿವರಣೆಯಾಗಿದೆ. ಓಕೆ, ವೆಲ್ಲೆಸ್ಲಿ ಇರ್ತಾನಲ್ಲ, ಈತ ಯುದ್ಧಪ್ರಿಯ ವ್ಯಕ್ತಿ, ಅಂದರೆ ಆತನ ಒಂದು ಯುದ್ಧಪ್ರಿಯ ನೀತಿಯಿಂದಾಗಿ ಕಂಪನಿಗೆ ಸಾಲದ ಹೊರೆ ಹೆಚ್ಚಾಗುತ್ತೆ. ಹಾಗಾಗಿ ಆತನ ಮೇಲೆ ಆಪಾದನೆ ಬರುವಂತಾಗಿ ವೆಲ್ಲೆಸ್ಲಿ ತನ್ನ ಹುದ್ದೆಗೆ ರಾಜೀನಾಮೆಯನ್ನು ನೀಡಿ ಆತ ಇಂಗ್ಲೆಂಡಿಗೆ ಮರಳಬೇಕಾಗತ್ತೆ. ಸೊ ಇಲ್ಲಿ ಪ್ರತಿಪಾದನೆ ಮತ್ತು ಹೇಳಿಕೆ ಎರಡೂ ಕೂಡ ಸರಿಯಾಗಿರೋದ್ರಿಂದ ಎ ಮತ್ತು ಆರ್ಗಳೆರಡೂ ಸರಿ, ಆರ್ ಎಗೆ ಸರಿಯಾದ ವಿವರಣೆಯಾಗಿದೆ ಅನ್ನೋದು ಸರಿಯಾದಂಥ ಉತ್ತರ ಆಗುತ್ತೆ. ಇನ್ನು ಮುಂದಿನ ಪ್ರಶ್ನೆ, ಮುಂದಿನ ಪ್ರಶ್ನೆಗಿಂತ ಇಲ್ಲಿ ಒಂದು ನೋಟ್ ಇದೆ. ಇಲ್ಲಿ ನೋಡಿ, 1798ರಲ್ಲಿ ಸಹಾಯಕ ಸೈನ್ಯ ಪದ್ಧತಿಯನ್ನು ಲಾರ್ಡ್ ವೆಲ್ಲೆಸ್ಲಿ ಜಾರಿಗೆ ತಂದನು. ಕಲ್ಕತ್ತಾದಲ್ಲಿ ಪೋರ್ಟ್ ವಿಲಿಯಂ ಕಾಲೇಜನ್ನು ಈತ ಸ್ಥಾಪನೆ ಮಾಡ್ತಾನೆ. ಸೊ ಇದು ಲಾರ್ಡ್ ವೆಲ್ಲೆಸ್ಲಿಗೆ ಸಂಬಂಧಪಟ್ಟಂತಹ ಪ್ರಮುಖವಾದಂತಹ ಮಾಹಿತಿಗಳು. ಈಗ ಮುಂದಿನ ಪ್ರಶ್ನೆಯನ್ನು ನೋಡೋಣ. 12ನೇ ಪ್ರಶ್ನೆ, ಹೇಳಿಕೆ ಮತ್ತು ಪ್ರತಿಪಾದನೆ ರೀತಿಯ ಪ್ರಶ್ನೆಯನ್ನು ಮತ್ತೊಮ್ಮೆ ಕೇಳಿದ್ದಾರೆ. ಹೇಳಿಕೆ ಎ ಏನಿದೆ, ಕೋಮುವಾದವು ಜನರನ್ನು ಧರ್ಮಾಧಾರಿತವನ್ನಾಗಿ ವಿಂಗಡಿಸುತ್ತದೆ. ಪ್ರತಿಪಾದನೆ ಆರ್, ಏಕರೂಪ ನಾಗರಿಕ ಸಂಹಿತೆ ನಾಗರಿಕರಲ್ಲಿ ಸಮಾನತೆ ಮತ್ತು ಜಾತ್ಯತೀತ ಮೌಲ್ಯಗಳನ್ನು ಸಮಾಜದಲ್ಲಿ ಬೆಂಬಲಿಸುವುದು ಕೋಮುವಾದಕ್ಕೆ ಪರಿಹಾರವಾಗಿದೆ. ಓಕೆ, ಇಲ್ಲಿ ಸಮಸ್ಯೆ ಮತ್ತು ಪರಿಹಾರ ಎರಡನ್ನೂ ಒಟ್ಟಿಗೆ ನೀಡಲಾಗಿದೆ. ಹಾಗಾಗಿ ನಮ್ಮ ಉತ್ತರ ಇಲ್ಲಿ ಎ ಮತ್ತು ಆರ್ಗಳೆರಡೂ ಸರಿ, ಆರ್ ಎಗೆ ಸರಿಯಾದ ವಿವರಣೆಯಾಗಿದೆ ಅನ್ನೋದು ಉತ್ತರ ಆಗುತ್ತೆ. ಓಕೆ, ನಾನಿಲ್ಲಿ ಎಲ್ಲ ಆಪ್ಷನ್ ಓದೋಕ್ಕೆ ಹೋಗಲ್ಲ, ಯಾಕಂದರೆ ವಿವರಣೆಯನ್ನು ಕೊಡ್ತಾ ಹೋದರೆ ಸಮಯ ಹೆಚ್ಚು ತಗೊಳ್ಳುತ್ತೆ ಅಲ್ವಾ. ಸೊ ಈಗ ನೇರವಾಗಿ ಉತ್ತರವನ್ನು ಹೇಳಿ ಅದಕ್ಕೆ ಸಂಬಂಧಪಟ್ಟಂತಹ ವಿವರಣೆ ಹೇಳ್ತೀನಿ. ಆಪ್ಷನ್ ಎ ಇಲ್ಲಿ ಸರಿಯಾದಂಥ ಉತ್ತರ ಆಗುತ್ತೆ. ಈಗ ಕೋಮುವಾದ ಅನ್ನುವಂಥದ್ದು ಒಂದು ರಾಷ್ಟ್ರವ್ಯಾಪಿ ಇರುವಂತಹ ಒಂದು ಸಮಸ್ಯೆ ಇದು. ಇದನ್ನು ನಾವು ಹೋಗಲಾಡಿಸ್ಬೇಕು ಅಂದರೆ ಏಕರೂಪ ನಾಗರಿಕ ಸಂಹಿತೆಯನ್ನು ನಾವು ಜಾರಿಗೆ ತರೋದ್ರ ಮೂಲಕ ನಾಗರಿಕರಲ್ಲಿ ನಾವು ಸಮಾನತೆಯನ್ನು ತರ್ಬೋದು, ಜೊತೆಗೆ ಜಾತ್ಯತೀತ ಮೌಲ್ಯಗಳನ್ನು ನಾವು ಸಮಾಜದಲ್ಲಿ ಬೆಂಬಲಿಸ್ಬೋದು. ಹಾಗಾಗಿ ಇದು ಕೋಮುವಾದಕ್ಕೆ ಒಂದು ಸರಿಯಾದ ಪರಿಹಾರವಾಗುತ್ತೆ ಅನ್ನೋದು ಸರಿಯಾಗಿರುವಂತಹ ಅಂಶ. ಹಾಗಾಗಿ ಈ ಒಂದು ಪರಿಹಾರದ ಮೂಲಕ ಕೋಮುವಾದ ಸಮಸ್ಯೆಯನ್ನು ನಾವು ಹೋಗಲಾಡಿಸ್ಬೋದು. ಓಕೆನಾ? ಸೊ ಇದಕ್ಕೆ ಸಂಬಂಧಪಟ್ಟಂತಹ ವಿವರಣೆಯನ್ನು ನೋಡೋಣ. ಇಲ್ಲಿ ನೋಡಿ, ಧರ್ಮದ ಆಧಾರದಲ್ಲಿ ಸಮಾಜದ ವಿಭಜನೆ ಹಾಗೂ ಆ ನೆಲೆಯಲ್ಲೇ ಗುರುತಿಸಿಕೊಂಡು ಪರಸ್ಪರ ವಿರುದ್ಧ ಹಿತಾಸಕ್ತಿಗಳನ್ನು ಬೆಳೆಸಿಕೊಳ್ಳುವುದನ್ನು ಕೋಮುವಾದ ಎಂದು ಕರೆಯುತ್ತೇವೆ. ಮತೀಯ ಮೂಲಭೂತವಾದ ಬಹುತ್ವದ ಸಮಗ್ರತೆ, ಸಮಾನತೆ, ಸೋದರತೆ, ಸಾಂಸ್ಕೃತಿಕ ಬಹುರೂಪತೆಗೆ ಧಕ್ಕೆಯಾಗದಂತೆ ತಡೆಗಟ್ಟಬೇಕು. ಜಾತ್ಯತೀತ ತತ್ವಕ್ಕೆ ಬದ್ಧರಾಗುವ ಮನೋಧರ್ಮ ಬೇಕು. ಸೊ ಇದೆಲ್ಲವನ್ನು ನಾವು ಜಾರಿಗೆ ತರಬೇಕು ಅಂದರೆ ಏಕರೂಪ ನಾಗರಿಕ ಸಂಹಿತೆಯನ್ನು ಸಂವಿಧಾನದ ಮೂಲಕವಾಗೇ ಜಾರಿಗೆ ತಂದರೆ ಎಲ್ಲ ಜನರು ಅದನ್ನು ಪಾಲಿಸಲೇಬೇಕಾಗತ್ತೆ. ಆ ಮೂಲಕ ಕೋಮುವಾದ ಸಮಸ್ಯೆಯನ್ನು ನಾವು ಹೋಗಲಾಡಿಸ್ಬೋದು. ಓಕೆ, ನಮಗೆ ಈಗ ಕೋಮುವಾದದ ಕುರಿತಾಗಿ ಜನರಲ್ ಆಗಿ ಕೂಡ ನಮಗೆ GPSTR ಪ್ರಶ್ನೆಯನ್ನು ಕೇಳ್ತಾರೆ. ಆಗ ಕೋಮುವಾದ ಅಂದರೆ ಏನು, ಮತ್ತು ಅದರಿಂದ ಆಗುವಂತಹ ಸಮಸ್ಯೆಗಳೇನು, ಅದಕ್ಕೆ ಪರಿಹಾರ ಏನು ಅನ್ನೋದನ್ನು ನಾವು ನೀಟಾಗಿ ಬರೆದ್ರೆ ನಮಗಲ್ಲಿ 2 ಅಂಕಕ್ಕೆ ಕೇಳಿದರೆ 2 ಅಂಕ ಸಿಗುತ್ತೆ, 3 ಅಂಕಕ್ಕೆ ಕೇಳಿದರೆ 3 ಅಂಕಕ್ಕೂ ಕೂಡ ನಾವು ಇದನ್ನು ಉತ್ತರಿಸಬೇಕಾಗತ್ತೆ. ಓಕೆನಾ? ಸೊ ಈಗ ಮುಂದಿನ ಪ್ರಶ್ನೆಯನ್ನು ನೋಡೋಣ. 13ನೇ ಪ್ರಶ್ನೆ, ಭದ್ರತಾ ಸಮಿತಿಯನ್ನು ಈ ಕಾರಣಕ್ಕಾಗಿ ವಿಶ್ವಸಂಸ್ಥೆಯ ಸಚಿವ ಸಂಪುಟ ಎನ್ನಬಹುದು ಅಂತ ಇದೆ. ಕೊಟ್ಟಿರುವಂತಹ ಆಪ್ಷನ್ ಇಲ್ಲಿ ನೋಡಿ. ಈಗ ಕಾರಣವನ್ನು ನಾವು ನೋಡ್ಕೊಳ್ಬೇಕಾಗತ್ತೆ, ಯಾಕೆ ನಾವು ಭದ್ರತಾ ಸಮಿತಿಯನ್ನು ವಿಶ್ವಸಂಸ್ಥೆಯ ಸಚಿವ ಸಂಪುಟ ಅಂತ ಹೇಳ್ತೀವಿ ಅಂತ. ಓಕೆ, ಮೊದಲನೇ ಆಪ್ಷನ್, ಈ ಸಮಿತಿಯಲ್ಲಿ ಅಮೆರಿಕಾವು ಕಾಯಂ ಸದಸ್ಯರಾಗಿರುವುದರಿಂದ ಅಂತ ಇದೆ. ಇನ್ನು ಬಿ ಆಪ್ಷನ್, ವಿಶ್ವದ ಎಲ್ಲ ಪ್ರಮುಖ ನಿರ್ಧಾರಗಳನ್ನು ಇಲ್ಲಿ ಕೈಗೊಳ್ಳುವುದರಿಂದ. ಇನ್ನು ಸಿ ಆಪ್ಷನ್, ವಿಶ್ವಸಂಸ್ಥೆಯ ಮಹಾಕಾರ್ಯದರ್ಶಿಯ ಹೆಸರನ್ನು ಸೂಚಿಸುವುದರಿಂದ. ಡಿ ಆಪ್ಷನ್, ಅಂತಾರಾಷ್ಟ್ರೀಯ ನ್ಯಾಯಾಲಯದ ನ್ಯಾಯಾಧೀಶರ ನೇಮಕದಲ್ಲಿ ಪಾತ್ರವಹಿಸುವುದರಿಂದ ಅಂತ ಇದೆ. ಇಲ್ಲಿ ಕೊಟ್ಟಿರುವಂತಹ ಆಪ್ಷನ್ನಲ್ಲಿ ಆಪ್ಷನ್ ಬಿ ಸರಿಯಾದಂತಹ ಉತ್ತರ. ಓಕೆ, ಆಪ್ಷನ್ ಬಿ ಏನಿದೆ, ವಿಶ್ವದ ಎಲ್ಲ ಪ್ರಮುಖ ನಿರ್ಧಾರಗಳನ್ನು ಇಲ್ಲಿ ಕೈಗೊಳ್ಳುವುದರಿಂದ ಭದ್ರತಾ ಸಮಿತಿಯನ್ನು ವಿಶ್ವಸಂಸ್ಥೆಯ ಸಚಿವ ಸಂಪುಟ ಅಂತ ನಾವು ಹೇಳ್ತೀವಿ. ಇನ್ನು ಭದ್ರತಾ ಸಮಿತಿಯ ಬಗ್ಗೆ ಹೆಚ್ಚುವರಿ ಮಾಹಿತಿ ಅಂದರೆ ಇಲ್ಲಿ ನೋಡಿ, ಭದ್ರತಾ ಮಂಡಳಿ ಕಾರ್ಯನಿರ್ವಾಹಕ ಮಂಡಳಿಯಾಗಿದೆ. ಇದರಲ್ಲಿ 15 ಸದಸ್ಯ ರಾಷ್ಟ್ರಗಳಿರುತ್ತವೆ, 5 ಕಾಯಂ ಸದಸ್ಯರು ಮತ್ತು 10 ತಾತ್ಕಾಲಿಕ ಸದಸ್ಯರು. ಭದ್ರತಾ ಮಂಡಳಿಯ ಯಾವುದೇ ನಿರ್ಧಾರದ ವಿರುದ್ಧ ಯಾವುದಾದರೂ ಕಾಯಂ ಸದಸ್ಯ ರಾಷ್ಟ್ರ ವೀಟೋ ಅಧಿಕಾರವನ್ನು ಚಲಾಯಿಸಬಹುದು. ಬೇರೆ ಯಾವ ಒಂದು ರಾಷ್ಟ್ರಗಳಿಗೂ ಅವಕಾಶ ಇರೋದಿಲ್ಲ. 5 ಕಾಯಂ ಸದಸ್ಯ ರಾಷ್ಟ್ರಗಳು ಮಾತ್ರ ವೀಟೋ ಅಧಿಕಾರವನ್ನು ಚಲಾಯಿಸಬಹುದು. ಸೊ ಈಗ 5 ಕಾಯಂ ಸದಸ್ಯ ರಾಷ್ಟ್ರಗಳಲ್ಲಿ ಭಾರತ ಕೂಡ ಸೇರ್ಪಡೆ ಆಗಬೇಕು ಅನ್ನೋದಕ್ಕೆ ಬಹಳ ಪ್ರಯತ್ನವನ್ನು ಮಾಡ್ತಾ ಇದೆ. ಸೊ ನೋಡೋಣ, ಮುಂದಿನ ದಿನಗಳಲ್ಲಿ ವೀಟೋ ಅಧಿಕಾರ ನಮ್ಮ ಭಾರತಕ್ಕೂ ಸಿಗುತ್ತಾ ಅಂತ ನೋಡೋಣ. ಓಕೆ, ಮತ್ತು ಇಲ್ಲಿ ನೋಡಿ, ಅತಿಕ್ರಮಣವನ್ನು ತಡೆದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಶಾಂತಿ ಭದ್ರತೆ ಒದಗಿಸುವ ಜವಾಬ್ದಾರಿಯನ್ನು ಭದ್ರತಾ ಮಂಡಳಿ ಹೊಂದಿದೆ. ಸೊ ಇದು ಪ್ರಮುಖ ಕಾರ್ಯವಾಗಿರುತ್ತೆ ಭದ್ರತಾ ಸಮಿತಿದು. ಓಕೆ, ನಮಗೆ 2 ಅಂಕಕ್ಕೆ ಭದ್ರತಾ ಸಮಿತಿಯ ಕುರಿತಾಗಿ ಏನಾದರೂ ಟಿಪ್ಪಣಿ ಬರೆಯಿರಿ ಅಂತ ಕೇಳಿದ್ರೆ ಇವೆಲ್ಲ ಅಂಶಗಳು ಬಹಳ ಪ್ರಮುಖವಾದಂತಹ ಅಂಶಗಳಾಗಿರುತ್ತೆ. ಇದನ್ನೇ ನೀವು ಪಾಯಿಂಟ್ ವೈಸ್ ಬರೆದ್ರೆ ನಿಮಗೆ ಉತ್ತಮವಾದಂತಹ ಅಂಕಗಳನ್ನು ಕೊಡ್ತಾರೆ. ಯಾಕಂದರೆ ಈಗ ನಾವು ಪಾಯಿಂಟ್ ವೈಸ್ ಆನ್ಸರ್ ಬರೆಯೋದ್ರಿಂದ ತುಂಬ ಅಟ್ರಾಕ್ಟಿವ್ ಆಗಿರುತ್ತಲ್ವ. ಸೊ ಈಗ ಪಾಯಿಂಟ್ ಎಷ್ಟು ತೂಕವಾಗಿರುತ್ತೋ ಅಲ್ಲಿ ನಾವು ಔಟ್ ಆಫ್ ಔಟ್ ಅಂಕಗಳನ್ನು ಪಡ್ಕೊಳ್ಬೋದು. ಸೊ ಈಗ ನಾವು ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಓದ್ತಾ ಇದ್ರೂ ಅದನ್ನು ವಿವರಣಾತ್ಮಕವಾಗಿ ಓದ್ತಾ ಇರೋದಕ್ಕೆ ಕಾರಣ ಏನು ಅಂದರೆ ಅದು ಡಿಸ್ಕ್ರಿಪ್ಟಿವ್ ಆನ್ಸರ್ ಬರೆಯೋದಕ್ಕೂ ನಮಗೆ ಹೆಲ್ಪ್ ಆಗಬೇಕು. ಸೊ ಆ ರೀತಿಯ ಅಧ್ಯಯನವನ್ನು ನಾವು ಮಾಡಬೇಕಾಗತ್ತೆ. ಓಕೆ, ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋಣ. 14ನೇ ಪ್ರಶ್ನೆ, ಗ್ರಾಮೀಣ ಸ್ಥಳೀಯ ಸರ್ಕಾರದ ಪ್ರಾಥಮಿಕ ಘಟಕ ಎಂದರೆ ಯಾವುದು ಅಂತ ಇದೆ. ಆಪ್ಷನ್ ಗ್ರಾಮ ಪಂಚಾಯಿತಿ, ಗ್ರಾಮ ಸಭಾ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಅಂತ ಇದೆ. ಈಗ ಸರಿಯಾದಂಥ ಉತ್ತರ ಗ್ರಾಮ ಸಭಾ, ಆಪ್ಷನ್ ಬಿ ಗ್ರಾಮ ಸಭಾ. 2-3 ಬಾರಿ ಈ ಪ್ರಶ್ನೆ ರಿಪೀಟ್ ಆಗಿದೆ, ಸೊ ನೋಡ್ಕೊಳ್ಳಿ. ಓಕೆ, ಇಂಪಾರ್ಟೆಂಟ್ ಕ್ವಶನ್ ಆಗಿರುತ್ತೆ. ಗ್ರಾಮೀಣ ಸ್ಥಳೀಯ ಸರ್ಕಾರದ ಪ್ರಾಥಮಿಕ ಘಟಕ ನಾವು ಕನ್ಫ್ಯೂಸ್ ಮಾಡಿಕೊಂಡು ಗ್ರಾಮ ಪಂಚಾಯಿತಿ ಪ್ರಥಮ ಒಂದು ಘಟಕ ಅಂತ ಅಂದ್ಕೊಳ್ತೀವಿ, ಆದರೆ ಅದಕ್ಕಿಂತಲೂ ಪ್ರಾಥಮಿಕ ಘಟಕ ಅಂತ ನಾವು ಗ್ರಾಮ ಸಭಾವನ್ನು ಉತ್ತರಿಸಬೇಕಾಗತ್ತೆ. ಓಕೆ, ಇದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ನೋಡೋಣ. ಗ್ರಾಮ ಪಂಚಾಯಿತಿ ಗ್ರಾಮಗಳ ಸಮೂಹಕ್ಕೆ ಗ್ರಾಮ ಪಂಚಾಯಿತಿ ರಚಿಸಲಾಗುತ್ತದೆ. ಒಟ್ಟು 5,000ದಿಂದ 7,000 ಜನಸಂಖ್ಯೆಗಳಿರುವ ಗ್ರಾಮಗಳಿಗೆ ಗ್ರಾಮ ಪಂಚಾಯಿತಿಯನ್ನು ರಚಿಸಲಾಗುತ್ತದೆ. ಸೊ ಈಗ ಎಷ್ಟು ಜನಸಂಖ್ಯೆ ಇರುವಂತಹ ಗ್ರಾಮಗಳಿಗೆ ನಾವು ಗ್ರಾಮ ಪಂಚಾಯಿತಿಯನ್ನು ರಚಿಸ್ತೀವಿ ಅಂದರೆ ಒಟ್ಟು 5,000ದಿಂದ 7,000 ಜನಸಂಖ್ಯೆ ಇರುವಂತಹ ಗ್ರಾಮಗಳಿಗೆ ನಾವು ಗ್ರಾಮ ಪಂಚಾಯಿತಿಯನ್ನು ರಚಿಸ್ತೀವಿ. ಹಾಗಾಗಿ ಗ್ರಾಮಗಳ ಸಮೂಹವನ್ನು ನಾವು ಗ್ರಾಮ ಪಂಚಾಯಿತಿ ಅಂತ ಹೇಳುವಂಥದ್ದು. ಇನ್ನು ಗ್ರಾಮ ಸಭೆಯು ಗ್ರಾಮೀಣ ಸ್ಥಳೀಯ ಆಡಳಿತ ಸಂಸ್ಥೆಯ ಪ್ರಾಥಮಿಕ ಘಟಕವಾಗಿದೆ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಗ್ರಾಮದ ಮತದಾರರೆಲ್ಲರನ್ನೂ ತನ್ನ ಸದಸ್ಯರನ್ನಾಗಿ ಒಳಗೊಂಡ ನಿಕಾಯವೇ ಗ್ರಾಮ ಸಭೆ ಆಗಿರುತ್ತದೆ. ಓಕೆ, ಸೊ ಈಗ ಪ್ರಾಥಮಿಕ ಘಟಕ ಗ್ರಾಮ ಸಭಾ ಅನ್ನೋದು ಕ್ಲಿಯರ್ ಆಯಿತು. ನೆಕ್ಸ್ಟ್ ತಾಲೂಕು ಪಂಚಾಯಿತಿ. 1993ರ ಪಂಚಾಯತ್ ರಾಜ್ ಕಾಯ್ದೆಯು ತಾಲೂಕುಗಳಲ್ಲಿ ತಾಲೂಕು ಪಂಚಾಯಿತಿಗಳನ್ನು ರಚಿಸಲು ಅವಕಾಶ ಕಲ್ಪಿಸಿದೆ. ತಾಲೂಕು ಪಂಚಾಯಿತಿಯು ಚುನಾಯಿತರಾದ ಸದಸ್ಯರುಗಳನ್ನು ಹೊಂದಿರುತ್ತದೆ. ಓಕೆ, ಇನ್ನು ಜಿಲ್ಲಾ ಪಂಚಾಯಿತಿ ಬಗ್ಗೆ ಹೇಳೋದಾದರೆ ಜಿಲ್ಲೆಯ ಗ್ರಾಮೀಣ ಆಡಳಿತವನ್ನು ನೋಡಿಕೊಳ್ಳಲು ಪ್ರತಿ ಜಿಲ್ಲೆಯಲ್ಲೂ ಜಿಲ್ಲಾ ಪಂಚಾಯಿತಿಗಳನ್ನು ಸ್ಥಾಪಿಸಲಾಗುತ್ತದೆ. ಓಕೆ, ಸೊ ಇದಿಷ್ಟು ಗ್ರಾಮ ಸಭಾ, ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿಯ ಕುರಿತಾದ ವಿವರಣೆ ಆಗಿರುತ್ತೆ. ಇನ್ನು ಮುಂದಿನ ಪ್ರಶ್ನೆ ನೋಡೋಣ. 15ನೇ ಪ್ರಶ್ನೆ, ರಾಷ್ಟ್ರೀಯ ಪರಿಶಿಷ್ಟ ಜಾತಿ ಮತ್ತು ರಾಷ್ಟ್ರೀಯ ಪರಿಶಿಷ್ಟ ಪಂಗಡಗಳ ಆಯೋಗವನ್ನು ಈ ವರ್ಷ ಪ್ರತ್ಯೇಕಿಸಲಾಯಿತು ಅಂತ ಇದೆ. ಆಪ್ಷನ್ 2000, 2002, 2005, 2003 ಅಂತ ಇದೆ. ಇಲ್ಲಿ 2003 ಅನ್ನೋದು ಸರಿಯಾದಂಥ ಉತ್ತರ.
ಆಪ್ಷನ್ ಡಿ 2003. 2003ರಲ್ಲಿ ರಾಷ್ಟ್ರೀಯ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಆಯೋಗವನ್ನು ಪ್ರತ್ಯೇಕಿಸಲಾಯಿತು. ಓಕೆ, ಇದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ನೋಡೋಣ. ಸಂವಿಧಾನದ 86ನೇ ತಿದ್ದುಪಡಿ ಮಾಡಿ 21A ವಿಧಿಯನ್ವಯ 2002ರಲ್ಲಿ ಶಿಕ್ಷಣವನ್ನು ಒಂದು ಹಕ್ಕನ್ನಾಗಿ ಪರಿಗಣಿಸಲಾಗಿದೆ. ಓಕೆ, ಇನ್ನು 2003ರಲ್ಲಿ ಭಾರತ ಸಂವಿಧಾನದ ವಿಧಿ 338ಕ್ಕೆ 89ನೇ ತಿದ್ದುಪಡಿ ಕಾಯ್ದೆಯನ್ನು ಮಾಡುವ ಮೂಲಕ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ರಾಷ್ಟ್ರೀಯ ಆಯೋಗವನ್ನು ಪ್ರತ್ಯೇಕಿಸಲಾಯಿತು. ಓಕೆ, ಯಾವ ತಿದ್ದುಪಡಿಯ ಮೂಲಕ ಅಂತ ಕೇಳಿದರೆ 89ನೇ ತಿದ್ದುಪಡಿಯ ಮೂಲಕ. ಯಾವ ವಿಧಿಗೆ ತಿದ್ದುಪಡಿಯನ್ನು ಮಾಡಲಾಯಿತು ಅಂದರೆ ವಿಧಿ 338ಕ್ಕೆ 89ನೇ ತಿದ್ದುಪಡಿ ಮಾಡುವುದರ ಮೂಲಕ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ರಾಷ್ಟ್ರೀಯ ಆಯೋಗವನ್ನು ಪ್ರತ್ಯೇಕ ಮಾಡಲಾಗುತ್ತೆ, ಇಸ್ವಿ 2003. ಓಕೆ, ಇನ್ನು 2005 ಭಾರತ ದೇಶದಲ್ಲಿ ಮಾಹಿತಿ ಹಕ್ಕು ಕಾಯ್ದೆಯನ್ನು ಜಾರಿಗೊಳಿಸಲಾಯಿತು. ಸೊ ಇದು ಕೂಡ ಪ್ರಶ್ನೆ ಆಗಿದೆ. ಮಾಹಿತಿ ಹಕ್ಕು ಕಾಯ್ದೆ ಯಾವ ವರ್ಷ ಜಾರಿಗೆ ಬಂದಿದ್ದು ಅಂದರೆ 2005ರಲ್ಲಿ. ಓಕೆ, ಇದಿಷ್ಟು ಪರೀಕ್ಷಾ ದೃಷ್ಟಿಯಿಂದ ಬಹಳ ಪ್ರಮುಖವಾದಂತಹ ಅಂಶವಾಗಿರುತ್ತೆ. ಇನ್ನು ಮುಂದಿನ ಪ್ರಶ್ನೆ ನೋಡೋಣ. 16ನೇ ಪ್ರಶ್ನೆ, ಸಂವಿಧಾನದ ಈ ವಿಧಿಯು ಭಾರತದ ರಾಷ್ಟ್ರಪತಿಗಳ ಸ್ಥಾನಕ್ಕೆ ಅವಕಾಶ ಕಲ್ಪಿಸಿದೆ. 50ನೇ ವಿಧಿ, 55ನೇ ವಿಧಿ, 52ನೇ ವಿಧಿ, 53ನೇ ವಿಧಿ ಅಂತ ಇದೆ. ಇಲ್ಲಿ ಸರಿಯಾದಂತಹ ಉತ್ತರ 52ನೇ ವಿಧಿ. 52ನೇ ವಿಧಿಯ ಮೂಲಕ ಭಾರತದ ರಾಷ್ಟ್ರಪತಿಗಳ ಸ್ಥಾನಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಆಪ್ಷನ್ ಸಿ ಸರಿಯಾದಂತಹ ಉತ್ತರ. ಓಕೆ, ಇದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ನೋಡೋಣ. ನಮ್ಮ ಸಂವಿಧಾನದ 52ನೇ ವಿಧಿಯು ರಾಷ್ಟ್ರಪತಿ ಸ್ಥಾನಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದೆ. ಸಂವಿಧಾನದ 54 ಮತ್ತು 55ನೇ ವಿಧಿಯಲ್ಲಿ ರಾಷ್ಟ್ರಪತಿಯವರನ್ನು ಚುನಾಯಿಸುವ ವಿಧಾನವನ್ನು ಅಳವಡಿಸಲಾಗಿದೆ. ಓಕೆ, ಯಾವ ವಿಧಿಯ ಮೂಲಕ ರಾಷ್ಟ್ರಪತಿಯವರ ಒಂದು ಚುನಾವಣೆಯ ಕುರಿತಾಗಿ ಮಾಹಿತಿಯನ್ನು ಒಳಗೊಂಡಿದೆ ಅಂದರೆ ವಿಧಿ 54 ಮತ್ತು 55ನೇ ವಿಧಿಯಲ್ಲಿ ಅವರ ಚುನಾವಣಾ ಕ್ರಮ ಯಾವ ರೀತಿ ಇರಬೇಕು, ಯಾವ ರೀತಿ ರಾಷ್ಟ್ರಪತಿಗಳನ್ನು ಚುನಾಯಿಸಬೇಕು ಅನ್ನೋದನ್ನು ಉಲ್ಲೇಖ ಮಾಡಲಾಗಿದೆ. ಓಕೆ, ಸೊ ಇದಿಷ್ಟು ಪ್ರಮುಖವಾದಂತಹ ಮಾಹಿತಿ. ಇನ್ನು 17ನೇ ಪ್ರಶ್ನೆ ನೋಡೋಣ. 17ನೇ ಪ್ರಶ್ನೆ, ಜಾತ್ಯತೀತ ಎಂಬ ಪದವನ್ನು ಸಂವಿಧಾನಕ್ಕೆ ಈ ತಿದ್ದುಪಡಿಯ ಮೂಲಕ ಸೇರಿಸಲಾಯಿತು. ಆಪ್ಷನ್ 44ನೇ ತಿದ್ದುಪಡಿ, 42ನೇ ತಿದ್ದುಪಡಿ, 40ನೇ ತಿದ್ದುಪಡಿ, 45ನೇ ತಿದ್ದುಪಡಿ. ಸೊ ಸರಿಯಾದಂಥ ಉತ್ತರ 42ನೇ ತಿದ್ದುಪಡಿ, ಆಪ್ಷನ್ ಬಿ. ಓಕೆ, ಈ 42ನೇ ತಿದ್ದುಪಡಿಯನ್ನು ಮಿನಿ ಸಂವಿಧಾನ ಅಂತ ಕೂಡ ನಾವು ಹೇಳ್ತೀವಿ, ಯಾಕಂದರೆ ಸಾಕಷ್ಟು ಅಂಶಗಳನ್ನು ಸಂವಿಧಾನಕ್ಕೆ ಸೇರ್ಪಡೆ ಮಾಡಲಾಗುತ್ತೆ. ಸೊ ಪ್ರಮುಖವಾದಂತಹ ಅಂಶಗಳನ್ನು ಇಲ್ಲಿ ನೋಡೋಣ. ಜಾತ್ಯತೀತ ಎಂಬ ಪದವನ್ನು ಸಂವಿಧಾನದ 42ನೇ ತಿದ್ದುಪಡಿಯ ಮೂಲಕ 1976ರಲ್ಲಿ ಅಳವಡಿಸಲಾಗಿದೆ. ಇದರ ಜೊತೆಗೆ ಮತ್ತೊಂದು ಪದವನ್ನು ಸೇರಿಸ್ತಾರೆ, ಸಮಾಜವಾದ ಅನ್ನುವಂತಹ ಪದವನ್ನು ಕೂಡ 42ನೇ ತಿದ್ದುಪಡಿಯ ಮೂಲಕವೇ ಸೇರ್ಪಡೆ ಮಾಡಲಾಗಿರುವಂಥದ್ದು. ಇನ್ನು ಮತ್ತೊಂದು ಪ್ರಮುಖವಾದಂತಹ ಅಂಶ ಅಂದರೆ 10 ಮೂಲಭೂತ ಕರ್ತವ್ಯಗಳನ್ನು ಈ ಒಂದು ತಿದ್ದುಪಡಿಯ ಮೂಲಕ ಅಳವಡಿಸಲಾಗುತ್ತೆ. ಸೊ ಹಾಗಾಗಿ ಸಾಕಷ್ಟು ಅಂಶಗಳು ಇದರಲ್ಲಿ ಅಡಕವಾಗಿರೋದ್ರಿಂದ ಈ ಒಂದು ಸಂವಿಧಾನ 42ನೇ ತಿದ್ದುಪಡಿಯನ್ನು ಸಂವಿಧಾನದ ಒಂದು ಪ್ರಮುಖವಾದ ಅಂಶಗಳು ಇದರಲ್ಲಿ ಸೇರ್ಪಡೆಯಾಗಿರೋದ್ರಿಂದ ಮಿನಿ ಸಂವಿಧಾನ ಅಂತ ನಾವು ಹೇಳ್ತೀವಿ. ಇನ್ನು 2002ರಲ್ಲಿ ಸಂವಿಧಾನದ 86ನೆಯ ತಿದ್ದುಪಡಿ ಮೂಲಕ 6ರಿಂದ 14 ವರ್ಷ ವಯೋಮಿತಿಯಲ್ಲಿನ ಎಲ್ಲ ಮಕ್ಕಳಿಗೂ ಪೋಷಕರು ಕಡ್ಡಾಯ ಶಿಕ್ಷಣ ಕೊಡಿಸಲು ಅವಕಾಶ ಕಲ್ಪಿಸಿದೆ ಎಂಬ 11ನೇ ಕರ್ತವ್ಯವನ್ನು ಕೂಡ ಸೇರಿಸಲಾಗಿದೆ. ಓಕೆ, ಇನ್ನು 44ನೇ ತಿದ್ದುಪಡಿ ಬಗ್ಗೆ ಹೇಳಬೇಕು ಅಂದರೆ ಸಂವಿಧಾನದ 44ನೇ ತಿದ್ದುಪಡಿಯಿಂದಾಗಿ ಆಸ್ತಿ ಹಕ್ಕನ್ನು ರದ್ದುಪಡಿಸಲಾಗಿದೆ. ಓಕೆ, ಆಸ್ತಿ ಹಕ್ಕನ್ನು ಯಾವ ಒಂದು ತಿದ್ದುಪಡಿಯ ಮೂಲಕ ರದ್ದುಪಡಿಸಲಾಗಿದೆ ಅಂದರೆ 44ನೇ ತಿದ್ದುಪಡಿ ಅನ್ನೋದಾಗಬೇಕು. ಇನ್ನು ಜಾತ್ಯತೀತ ಮತ್ತು ಸಮಾಜವಾದ ಯಾವ ತಿದ್ದುಪಡಿಯ ಮೂಲಕ ಅದನ್ನು ಸಂವಿಧಾನಕ್ಕೆ ಸೇರ್ಪಡೆ ಮಾಡಲಾಗಿದೆ ಅಂದರೆ 42ನೇ ತಿದ್ದುಪಡಿ. ಓಕೆ, ಇದರ ಮೇಲೆ ಬಹಳಷ್ಟು ಬಾರಿ ಪ್ರಶ್ನೆ ಆಗಿದೆ. ಮೊನ್ನೆ ನಡೆದಂತಹ SDA ಪರೀಕ್ಷೆಯಲ್ಲಿ 2 ಅಂಕಕ್ಕೆ ಇದೇ ಪ್ರಶ್ನೆಯನ್ನು ಕೇಳಿದರು 42ನೇ ತಿದ್ದುಪಡಿಯ ಬಗ್ಗೆ. ಓಕೆ, ಸೊ ಹಾಗಾಗಿ ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಕ್ವಶನ್ ಇದು. ಬರೀ GPSTR ಮಾತ್ರ ಅಲ್ಲ, ನೀವು ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆ ತಗೊಳ್ಳಿ, ತಿದ್ದುಪಡಿ ಮೇಲೆ ಒಂದು ಅಂಕದ ಪ್ರಶ್ನೆ ಇದ್ದೇ ಇರುತ್ತೆ. ಓಕೆ, ಹಾಗಾಗಿ ತಿದ್ದುಪಡಿಯನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಇನ್ನು ಮುಂದಿನ ಪ್ರಶ್ನೆ ನೋಡೋಣ. 18ನೇ ಪ್ರಶ್ನೆ, ಸಾಮಾಜಿಕ ವಿಕಾಸದ ಪರಿಕಲ್ಪನೆಗೆ ಕಾರಣವಾದ ಕೃತಿ ಯಾವುದು? The German Ideology, Das Kapital, The Logic of Practice, First Principles ಅಂತ ಇದೆ. ಸರಿಯಾದಂತಹ ಉತ್ತರ ಆಪ್ಷನ್ ಡಿ ಫಸ್ಟ್ ಪ್ರಿನ್ಸಿಪಲ್ಸ್ ಅನ್ನೋದು. ಓಕೆ, ಸಾಮಾಜಿಕ ವಿಕಾಸದ ಪರಿಕಲ್ಪನೆಗೆ ಕಾರಣವಾಗಿರುವಂತಹ ಕೃತಿ ಫಸ್ಟ್ ಪ್ರಿನ್ಸಿಪಲ್ಸ್ ಅನ್ನೋದಾಗುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ನೋಡೋಣ. ಕಾರ್ಲ್ ಮಾರ್ಕ್ಸ್ ಅವರು ಬರೆದಿರುವಂತಹ ಕೃತಿ The German Ideology ಅನ್ನುವಂತಹ ಕೃತಿಯನ್ನು 1845ರಲ್ಲಿ ಬರೀತಾರೆ. ಇವರ ಮತ್ತು ಪ್ರಮುಖವಾದಂತಹ ಕೃತಿ ಅಂದರೆ ದಾಸ್ ಕ್ಯಾಪಿಟಲ್ 1865ರಲ್ಲಿ ಬರೀತಾರೆ. ಮತ್ತೊಂದು ಪ್ರಮುಖ ಕೃತಿ the Holi family ಅನ್ನುವಂಥದ್ದು. ಓಕೆ, ಇನ್ನು ಪೆರಿ ಬೊಕೌಡಿಯೋ ಅನ್ನೋರು the logic of practice ಮತ್ತು Cross of Sociology ಅನ್ನುವಂತಹ ಕೃತಿಯನ್ನು ಬರೀತಾರೆ. ಹರ್ಬರ್ಟ್ ಸ್ಪೆನ್ಸರ್ ಅವರ ಕೃತಿ ಫಸ್ಟ್ ಪ್ರಿನ್ಸಿಪಲ್ಸ್. ಓಕೆ, ಈಗ ನಮ್ಮ ಉತ್ತರವಾಗಿರುವಂತಹ ಫಸ್ಟ್ ಪ್ರಿನ್ಸಿಪಲ್ಸ್ ಅನ್ನುವಂತಹ ಕೃತಿಯನ್ನು ಬರೆದವರು ಹರ್ಬರ್ಟ್ ಸ್ಪೆನ್ಸರ್ ಆಗಿರ್ತಾರೆ. The study of sociology ಅನ್ನೋದು ಕೂಡ ಇವರ ಕೃತಿಯಾಗಿದೆ. ಸಾಮಾಜಿಕ ವಿಕಾಸ ಸಿದ್ಧಾಂತದಲ್ಲಿ ಜೀವಿಗಳು ಸರಳತೆಯಿಂದ ಸಂಕೀರ್ಣತೆಯತ್ತ ಚಲಿಸುವುದು ಅನಿವಾರ್ಯ ಮತ್ತು ಅವಶ್ಯಕತೆ ಎಂಬಂತೆ ಸಮಾಜವು ಅನಿವಾರ್ಯವಾಗಿ ಸರಳತೆಯಿಂದ ಸಂಕೀರ್ಣತೆಯತ್ತ ಚಲಿಸಲೇಬೇಕು ಅನ್ನೋದನ್ನು ಸಾಮಾಜಿಕ ವಿಕಾಸ ಸಿದ್ಧಾಂತದಲ್ಲಿ ಹರ್ಬರ್ಟ್ ಸ್ಪೆನ್ಸರ್ ಅವರು ತಿಳಿಸಿದ್ದಾರೆ. ಓಕೆ, ಸೊ ಇದಿಷ್ಟು ಪ್ರಮುಖವಾದಂತಹ ಅಂಶ. ಸಮಾಜಶಾಸ್ತ್ರದ ಕುರಿತಾಗಿ ಬಹಳಷ್ಟು ಪ್ರಶ್ನೆಗಳು ಇತ್ತೀಚಿನ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳ್ತಾ ಇದ್ದಾರೆ. ಸೊ ಅದನ್ನು ನೋಡ್ಕೊಳ್ಬೇಕು. ನಮಗೆ ಇಷ್ಟು ದಿನದ ಒಂದು ಪರೀಕ್ಷೆಗಳಲ್ಲಿ ಇತಿಹಾಸ ಮೇಲೆ ಸಂವಿಧಾನ, ಆಮೇಲೆ ರಾಜ್ಯಶಾಸ್ತ್ರ, ಭೂಗೋಳಶಾಸ್ತ್ರ ತುಂಬ ಹೈಲೈಟ್ ಆಗ್ತಿತ್ತು. ಬಟ್ ಆದರೆ ಇತ್ತೀಚಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಸಮಾಜಶಾಸ್ತ್ರ, ಅರ್ಥಶಾಸ್ತ್ರ, ವ್ಯವಹಾರ ಅಧ್ಯಯನ ಇವುಗಳನ್ನು ಹೈಲೈಟ್ ಮಾಡ್ತಿದ್ದಾರೆ. ಯಾಕಂದರೆ ನಾವು ಆ ಸಬ್ಜೆಕ್ಟ್ಗಳ ಕಡೆ ಜಾಸ್ತಿ ಒಂದು ಅಧ್ಯಯನ ಮಾಡಿರೋದಿಲ್ಲ, ಅದರ ಕುರಿತಾಗಿ ನಾವು ಸರಿಯಾಗಿ ತಿಳ್ಕೊಂಡಿರೋದಿಲ್ಲ. ಯಾಕಂದರೆ ಅದರ ಬಗ್ಗೆ ಹೆಚ್ಚು ಪ್ರಶ್ನೆ ಆಗಲ್ಲ ಅನ್ನುವಂಥ ಒಂದು ನೆಗ್ಲಿಜೆನ್ಸ್ ಇರುತ್ತೆ. ಬಟ್ ಆದರೆ ಇವಾಗ ಪ್ರಶ್ನೆ ಪತ್ರಿಕೆಯ ಒಂದು ರೂಪ ಬದಲಾಗ್ತಿದೆ. ಸೊ ಹಾಗಾಗಿ ಅಲರ್ಟ್ ಆಗಿರಿ. ಎಲ್ಲ ಸಬ್ಜೆಕ್ಟ್ಗಳು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ನಾವು ಎಲ್ಲವನ್ನ ಕವರ್ ಮಾಡಿದರೆ ಮಾತ್ರ ಸಕ್ಸಸ್ ಕಾಣಲಿಕ್ಕೆ ಸಾಧ್ಯ. ಹಾಗಾಗಿ ಇನ್ನೇನು ನಿಮಗೀಗ ನ್ಯೂಸಲ್ಲಿ ನೋಡ್ತಾನೆ ಇದ್ದೀರಾ, ಟೀಚರ್ ಪೋಸ್ಟ್ ಕಾಲ್ ಆಗುತ್ತೆ ಆಗುತ್ತೆ ಅಂತ. ಸೊ ಕಾಲ್ ಆಗೋವರೆಗೂ ವೇಟ್ ಮಾಡಿದರೆ ನೀವು ಖಂಡಿತವಾಗ್ಲೂ ಸಿಲೆಬಸ್ ಕಂಪ್ಲೀಟ್ ಮಾಡೋಕ್ಕಾಗಲ್ಲ. ಈಗಲಿಂದನೇ ಓದಿದರೆ ಒಂದಿಷ್ಟು ನೀವು ಕವರ್ ಮಾಡ್ಕೊಳ್ಬೋದು. ಓಕೆ, ಈಗ ಮುಂದಿನ ಪ್ರಶ್ನೆ ನೋಡೋಣ. 19ನೆಯ ಪ್ರಶ್ನೆ, ಚಾರ್ಲ್ಸ್ ಮೆಟ್ಕಾಫ್ರವರ ಪ್ರಕಾರ ಪ್ರತಿಯೊಂದು ಹಳ್ಳಿಯು ಸಾಪೇಕ್ಷವಾಗಿ ಸ್ವಯಂಪೂರ್ಣ ಮತ್ತು ಸ್ವತಂತ್ರವಾಗಿದೆ, ಆದ್ದರಿಂದ ಹಳ್ಳಿಗಳನ್ನು ಹೀಗೆನ್ನಬಹುದು. ಚಾರ್ಲ್ಸ್ ಮೆಟ್ಕಾಫ್ರವರ ಪ್ರಕಾರ ಹಳ್ಳಿಗಳು ಅಂದರೆ ಏನು ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ಮತ್ತು ಅವರ ಹೇಳಿಕೆ ನಮಗೆ ಈಗ ಆಲ್ರೆಡಿ ಕೊಟ್ಟಿದ್ದಾರೆ, ಪ್ರತಿಯೊಂದು ಹಳ್ಳಿಯು ಸಾಪೇಕ್ಷವಾಗಿ ಸ್ವಯಂಪೂರ್ಣ ಮತ್ತು ಸ್ವತಂತ್ರವಾಗಿದೆ. ಈ ಹೇಳಿಕೆ ಯಾರ್ದು ಅಂತ ಕೂಡ ನಮಗೆ ಪ್ರಶ್ನೆ ಆಗ್ಬೋದು. ಚಾರ್ಲ್ಸ್ ಮೆಟ್ಕಾಫ್ರವರ ಹೇಳಿಕೆ ಆಗುತ್ತೆ. ಓಕೆ, ಈಗ ಅವರ ಪ್ರಕಾರ ಹಳ್ಳಿಗಳು ಅಂದರೆ ಪುಟ್ಟ ಹಳ್ಳಿಗಳು, ಪುಟ್ಟ ಗಣರಾಜ್ಯಗಳು, ಸ್ವಯಂ ತೃಪ್ತ ಹಳ್ಳಿಗಳು, ಸಂಪೂರ್ಣ ಹಳ್ಳಿಗಳು ಅಂತ ಇದೆ. ಚಾರ್ಲ್ಸ್ ಮೆಟ್ಕಾಫ್ರವರ ಪ್ರಕಾರ ಹಳ್ಳಿಗಳನ್ನು ಹೇಗೆನ್ನಬಹುದು ಅಂದರೆ ಪುಟ್ಟ ಗಣರಾಜ್ಯಗಳು ಅಂತ ಹೇಳ್ಬೋದು. ಓಕೆ, ಆಪ್ಷನ್ ಬಿ ಇಲ್ಲಿ ಸರಿಯಾದಂಥ ಉತ್ತರ ಆಗುತ್ತೆ. ಸೊ ಇಲ್ಲಿ ಹೆಚ್ಚಿನ ವಿವರಣೆ ಏನೂ ಇಲ್ಲ, ನಮ್ಗೆ ಕೇಳಿದ್ರೆ ಪ್ರಶ್ನೆ ಇದ್ರ ಮೇಲೆ ಕೇಳ್ಬೋದು. ಪ್ರತಿಯೊಂದು ಹಳ್ಳಿಯು ಸಾಪೇಕ್ಷವಾಗಿ ಸ್ವಯಂಪೂರ್ಣ ಮತ್ತು ಸ್ವತಂತ್ರವಾಗಿದೆ, ಈ ಹೇಳಿಕೆ ಯಾರ್ದು ಅಂದರೆ ಚಾರ್ಲ್ಸ್ ಮೆಟ್ಕಾಫ್ರವರ ಹೇಳಿಕೆಯಾಗಿದೆ. ನೀವು ಚಾರ್ಲ್ಸ್ ಮೆಟ್ಕಾಫ್ರವರ ಬಗ್ಗೆ ಇನ್ನೂ ಒಂದೆರಡು ಹೇಳಿಕೆ, ಒಂದು ಹೇಳಿಕೆ ಅಂದ್ಕೊಳ್ತೀನಿ, SLC ಪುಸ್ತಕದಲ್ಲಿ ಇದೆ. ಸೊ ಅದನ್ನು ನೋಡಿ. ಓಕೆ, ಇನ್ನು ಮುಂದಿನ ಪ್ರಶ್ನೆ ನೋಡೋಣ. 20ನೆಯ ಪ್ರಶ್ನೆ, ಸಂವಿಧಾನದ ಈ ವಿಧಿಯು ಅಸ್ಪೃಶ್ಯತೆಯನ್ನು ನಿಷೇಧಿಸಿದೆ. Most repeated question and most easy question. ಯಾಕಂದರೆ ತುಂಬ ಸರ್ತಿ ರಿಪಿಟೇಷನ್ ಆಗ್ತಾ ಇರುತ್ತಲ್ಲ, ಅವೆಲ್ಲ ಪ್ರಶ್ನೆಗಳು ನಮಗೆ ಈಸಿ ಅನಿಸುತ್ತೆ. ಓಕೆ, ಇಲ್ಲಿ ನೋಡಿ ಆಪ್ಷನ್ 325ನೇ ವಿಧಿ, 17ನೇ ವಿಧಿ, 29ನೇ ವಿಧಿ, 164ನೇ ವಿಧಿ. 17ನೇ ವಿಧಿ ಸರಿಯಾದಂತಹ ಉತ್ತರ. ಆಪ್ಷನ್ ಬಿ ಇಲ್ಲಿ ಸರಿಯಾದಂಥ ಉತ್ತರ ಆಗುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ನೋಡೋಣ. 325ನೇ ವಿಧಿ ಮತದಾರರ ಪಟ್ಟಿಯನ್ನು ಸಿದ್ಧಪಡಿಸುವುದು. ಈ 325ನೇ ವಿಧಿ ಯಾವ ಅಂಶವನ್ನು ಒಳಗೊಂಡಿದೆ ಅಂದರೆ ಮತದಾರರ ಪಟ್ಟಿಯನ್ನು ಸಿದ್ಧಪಡಿಸುವುದು. 17ನೇ ವಿಧಿ ಅಸ್ಪೃಶ್ಯತೆಯ ನಿಷೇಧ. 29ನೇ ವಿಧಿ ಧಾರ್ಮಿಕ ಮತ್ತು ಭಾಷಾ ಅಲ್ಪಸಂಖ್ಯಾತರು. 164ನೇ ವಿಧಿ ಮುಖ್ಯಮಂತ್ರಿ ಮತ್ತು ರಾಜ್ಯದ ಮಂತ್ರಿಗಳ ನೇಮಕದ ಕುರಿತಾಗಿ ತಿಳಿಸುವಂತಹ ವಿಧಿಯಾಗಿದೆ. ಓಕೆ, ಇದರಲ್ಲಿ ಯಾವುದನ್ನಾದರೂ ನಮಗೆ ಮುಂದೆ ಪ್ರಶ್ನೆ ಕೇಳುವಂತಹ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ 4 ವಿಧಿಗಳನ್ನು ತಿಳಿಸಲಾಗಿದೆ. ಓಕೆ, ಸೊ ಇವತ್ತಿನ 10 ಪ್ರಶ್ನೋತ್ತರಗಳನ್ನು ವಿಶ್ಲೇಷಣೆ ಮಾಡಲಾಗಿದೆ. ಈಗ ಒಟ್ಟಾರೆಯಾಗಿ 20 ಪ್ರಶ್ನೋತ್ತರಗಳನ್ನು ನಾವು ಚರ್ಚೆ ಮಾಡಿದ್ದೀವಿ. ಮೊದಲ ಭಾಗವನ್ನು ಇದುವರೆಗೂ ಯಾರು ನೋಡಿಲ್ವೋ ಅದನ್ನು ನೋಡಿ. ಸಪ್ರೇಟ್ ಪ್ಲೇಲಿಸ್ಟ್ ರೆಡಿ ಮಾಡಿದ್ದೀನಿ. GPSTR ಸಮಾಜ ವಿಜ್ಞಾನ ಪ್ರಶ್ನೆ ಪತ್ರಿಕೆಗಳ ವಿಶ್ಲೇಷಣೆ ಅನ್ನುವಂತಹ ಹೆಸರಿನಲ್ಲಿ ಒಂದು ಪ್ಲೇಲಿಸ್ಟ್ ಇದೆ. ಸೊ ಅದರಲ್ಲಿ ನಿಮಗೆ 2 ಸೆಷನ್ಗಳು ಆ್ಯಡ್ ಆಗಿರುತ್ತೆ. ಒಂದು ಭಾಗ 1ರಲ್ಲಿ 10 ಪ್ರಶ್ನೋತ್ತರಗಳು, ಭಾಗ 2ರಲ್ಲಿ 10 ಪ್ರಶ್ನೋತ್ತರಗಳು. ಓಕೆ, ಒಟ್ಟು 20 ಪ್ರಶ್ನೋತ್ತರಗಳನ್ನು ಪ್ರತಿಯೊಂದು ಪ್ರಶ್ನೆಗೂ ಕೂಡ ನಿಮಗೆ ವಿವರಣಾತ್ಮಕವಾಗಿರುವಂತಹ ಉತ್ತರವನ್ನು ನೀಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಸೊ ಇದರ ಸದುಪಯೋಗವನ್ನು ಪಡಿಸ್ಕೊಳ್ಳಿ. ಓಕೆ, ಮತ್ತು ಇವತ್ತಿನ ಸೆಷನ್ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ. ಓಕೆ, ಮತ್ತು ಈ ಒಂದು ಸೆಷನ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಮತ್ತು ಇದುವರೆಗೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡೋದ್ರ ಮೂಲಕ ನೋಟಿಫೈ ಆಗಿರಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಮುಗಿಸ್ತೀನಿ. Thank you all.